ಖಾರ ಪೊಂಗಲಿಗೆ ಒಂದು ಬಟ್ಲು ಹೆಸರುಬೇಳೆ, ಎರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಎರಡು ಬೆಳ್ಳುಳ್ಳಿ, ಮೆಣಸು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇಷ್ಟು ಹಾಕ್ತಾಯಿದ್ದೀನಿ. ರವೆ ಉರಿಗೆ ಉರಿವಾಗ ತೋರಿಸ್ತೀನಿ ಹೆಸರುಬೇಳೆನ. ತುಪ್ಪ ಹಾಕಿದ್ರೆ ಬೇಗ ಬೇಯ್ಕತ್ತದೆ. ಹೆಸ್ರು ಬೇಳೆ ಒಂದು ಸ್ವಲ್ಪ ಹುರಿದ್ಬಿಟ್ಟು ನೀರು ಹಾಕ್ತೀನಿ. ಅದು ಬೇಯೋ ಗಂಟ ಎಲ್ಲ ಹಚ್ಕೊತೀನಿ. ನಮಸ್ಕಾರ ಎಲ್ಲರಿಗೂ. ನನ್ನ ಚಾನಲ್ ನೋಡಿ ಪೂರ್ತಿ ಫಸ್ಟಿಂದ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಕೊಡಿ. ಹೆಸರುಬೇಳೆ ಗಮ್ಮಂತ ಇದೆ ನೋಡಿ. ಹಂಗೆ ಅನ್ನುವಾಗ ನೀರು ಹಾಕೋದು. ನಾನು ಎರಡು ಪಾವು ಅಕ್ಕಿ ಹಾಕ್ತೀನಿ ಒಂದು ಬಟ್ಲು ಹೆಸರುಬೇಳೆಗೆ ತಡೀತದೆ. ರವೆ ಬೇಳೆ ಬೆಂದಿದೆ, ಅಕ್ಕಿ ಹಾಕ್ತಾಯಿದ್ದೀನಿ. ಒಂದು ಒಂದೂವರೆ ಪಾವು ಹಾಕಿದ್ದೀನಿ. ಒಂದು ಒಂದೂವರೆ ಪಾವು ಹಾಕಿದ್ದೀನಿ. ಈಗ kesaribaat ಕುದ್ಕೋಬೇಕು ಒಂದು ಐದು ನಿಮಿಷ. ಇಲ್ಲಿ ಇನ್ನೊಂದು ಸ್ವಲ್ಪ ಬೇಯಬೇಕನ್ನ. ಬೆಂದ ಮೇಲೆ ಒಗ್ಗರಣೆ ಮಾಡಿ ಹಾಕ್ತೀನಿ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಎಣ್ಣೆ ಖಾರಕ್ಕೆ ಈರುಳ್ಳಿ ಹಾಕಿದ್ರೆ ಸರಿ ಇಲ್ಲ, ಮೆಣಸು ಮುಖಕ್ಕೆ ಆರ್ಬಿಡ್ತದೆ.
ಈರುಳ್ಳಿ ಬೇಯಲಿ, ಸ್ವಲ್ಪ ಮುಚ್ಚಿಡ್ತೀನಿ, ಬೇಯಲಿ ಅಂತ ಉರಿ ಕೊಟ್ಬಿಟ್ಟು. ಒಗ್ಗರಣೆಲಿ ಇನ್ನೊಂದು ಸ್ವಲ್ಪ ಬೆಂದ ಮೇಲೆ ಇವಾಗ ಅನ್ನ ಇಳಿಸಿದ್ದೀನಿ, ಅದನ್ನು ಒಲೆಯ ಮೇಲೆ ಇಟ್ಬಿಟ್ಟು ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಲ್ಲ, ಇನ್ನು ಹಾಕ್ಬೇಕು. ಹಾಕು ಹಾಕ್ತಾಯಿದ್ದೀನಿ. ಅದು ರೆಡಿಯಾಗಿದೆ ಖಾರ ಪೊಂಗಲು. ನೀವು ನಿಮ್ಮ ಮನೇಲಿ ಮಾಡಿ, ಯಾವುದು ಕಮೆಂಟ್ ಕೊಡಿ, ಲೈಕ್ ಮಾಡಿ. ಉಪ್ಪು ಹಾಕಿಲ್ಲ, ಹಾಕ್ತೀನಿ. ರೆಡಿ. ತಟ್ಟೆ ಉಪ್ಪು ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಬೇಯಿಸಿ, ಆವಾಗ ರುಚಿ ಚೆನ್ನಾಗಿ ಹಿಡ್ದಿರ್ತದೆ ಅನ್ನ. ಖಾರ ಪೊಂಗಲಿಗೆ ಲಾಸ್ಟಲ್ಲಿ ಹಾಕ್ತೀನಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ಉಪ್ಪು ಹಾಕಿ ಒಂದು ಇಪ್ಪತ್ತು ನಿಮಿಷ ಬೇಯ್ದೈತೆ, ಚೆನ್ನಾಗಿ ಉಪ್ಪಿಡ್ದೈತೆ. ಖಾರ ಪೊಂಗಲು ರೆಡಿ. ನೀವು ಮಾಡಿ ನೋಡಿ, ರುಚಿಯಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಕೊಡಿ. kesaribaat ಮಾಡ್ತಾಯಿದ್ದೀನಿ ಇವತ್ತು. ಒಂದು ಲೋಟ ಹಾಲು, ಒಂದು ಕಪ್, ಒಂದು ಬಟ್ಲು ಸ ರವೆ, ಸಕ್ಕರೆ ಒಂದು ಬಟ್ಲು, ತುಪ್ಪ ಎರಡು ಚಮಚ, ಕೇಸರಿ ಒಂದು ಕಪ್ಪು ರವೆ. ಕೇಸರಿ ಬಾತ್ಗೆ ತುಪ್ಪ ಹಾಕ್ಬಿಟ್ಟು ಹುರ್ಕೊಂತೀನಿ ನೋಡಿ. ಚೆನ್ನಾಗಿ ಹುರಿಬೇಕು.
ಇನ್ನೊಂದು ಸ್ವಲ್ಪ ಹುರಿಬೇಕು, ಇನ್ನೊಂದು ಸ್ವಲ್ಪ ಹುರಿದ್ಬಿಟ್ಟು ಪಾತ್ರೆ ಹಾಕ್ತೀನಿ. ನಾನು ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿಲ್ಲ, ಹಂಗೆ ಮಾಡ್ತಾಯಿದ್ದೀನಿ ಇವತ್ತು. ಹಾಲು ಎರಡು ಲೋಟ ನೀರು, ಎರಡು ಒಂದು ಲೋಟ ಹಾಲು, ಎರಡು ಲೋಟ ನೀರು ಹಾಕಿದ್ದೀನಿ. ಎರಡೂವರೆ ಹಾಕಿದ್ದೀನಿ, ಒಟ್ಟು ಮೂರುವರೆ ಲೋಟ ನೀರು ಹಾಕಿದ್ದೀನಿ. ಸಕ್ಕರೆ, ಕೇಸರಿ ಹಾಕ್ತೇನೆ ನೋಡಿ. ಬೆಂದರೆ ಸರಿ ಹೋಯ್ತದೆ, ತೆಳ್ಳಗಿರ್ಬೇಕಲ್ಲ kesaribaat, ಬೆಂದರೆ ಸರಿ ಹೋಯ್ತದೆ. ನೀರು ಕಾದ್ಮೇಲೆ ಅದು ಮಳ್ಳದ ಮೇಲೆ ರವೆ ಹಾಕ್ತೀನಿ. ಆಗಿದೆ. ದ್ರಾಕ್ಷಿ ಗೋಡಂಬಿ ಏನಿಲ್ಲ ಅಷ್ಟೇ, ಇದು ಎರಡು ಎರಡಿಲ್ಲ, ಚೆನ್ನಾಗಿದೆ ನೋಡಿ.
Kesaribaat ready.